ಪುನರ್ಮನನ ಹಾಳೆ ಇಪ್ಪತ್ತ್ಮೂರು, ತರಗತಿ ಒಂಬತ್ತು, ಗಣಿತ ವಿಷಯ, ಅಂಕಿ ಅಂಶಗಳ ಕೋಷ್ಟಕ ಮತ್ತು ಸ್ತಂಭ ನಕ್ಷೆ. ಒಂದು ಅಂಗಡಿಯಲ್ಲಿ ಒಂದು ದಿನದಲ್ಲಿ ಮಾರಾಟವಾದ ಚಾಕ್ಲೇಟ್ಗಳ ಸಂಖ್ಯೆಗಳನ್ನು ಕೊಡಲಾಗಿದೆ. ಇದನ್ನು ಕೋಷ್ಟಕದಲ್ಲಿ ವ್ಯಕ್ತಪಡಿಸಿ. ಇದರಲ್ಲಿ ಐದು ತರಹದ ಚಾಕ್ಲೇಟ್ಗಳನ್ನು ಕೊಟ್ಟಿದ್ದಾರೆ. ಮೊದಲನೆಯದು ಪರ್ಕ್ಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಂಟು ಪರ್ಕ್ ಚಾಕ್ಲೇಟ್ಗಳಿವೆ. ಇದರಲ್ಲಿ ಎರಡು, ಮೂರು, ನಾಲ್ಕು, ಐದು, ಆರು. ಡೈರಿ ಮಿಲ್ಕ್ಗಳ ಸಂಖ್ಯೆ ಆರು ಆಗಿದೆ. ಅದೇ ತರಹ ಮಂಚ್ ಚಾಕ್ಲೇಟ್ಗಳ ಸಂಖ್ಯೆ ಐದು ಆಗಿದೆ. ಮ್ಯಾಂಗೋ ಬೈಟ್ಸ್ಗಳ ಸಂಖ್ಯೆ ಎರಡು, ಬೌಂಟಿ ಚಾಕ್ಲೇಟ್ಗಳ ಸಂಖ್ಯೆ ಮೂರು ಆಗಿದೆ. ಸ್ತಂಭ ನಕ್ಷೆ ದತ್ತಾಂಶಗಳನ್ನು ಸಮಾನ ಅಗಲದ ಕಂಬಗಳನ್ನು ಪ್ರತಿನಿಧಿಸುವ ನಕ್ಷೆಯೇ ಸ್ತಂಭ ನಕ್ಷೆಯಾಗಿದೆ. ತರಗತಿ ಕೋಣೆಯಲ್ಲಿ ಪ್ರದರ್ಶಿಸಲಾದ ಒಂದು ಚಾರ್ಟ್ನಲ್ಲಿ ಆಕೃತಿಗಳನ್ನು ಸಂಖ್ಯೆಯನ್ನು ಕೊಟ್ಟಿದೆ. ತ್ರಿಭುಜಗಳ ಸಂಖ್ಯೆ, ಚತುರ್ಭುಜಗಳ ಸಂಖ್ಯೆ, ಪಂಚಭುಜಗಳ ಸಂಖ್ಯೆ ಮತ್ತು ವೃತ್ತದ ಸಂಖ್ಯೆಗಳನ್ನು ಕೊಡಲಾಗಿದೆ. ಈ ಚಿತ್ರದಲ್ಲಿ ಚಾರ್ಟ್ನಲ್ಲಿ ಯಾವ ಆಕೃತಿಗಳನ್ನು ಹೆಚ್ಚಿಗೆ ಪ್ರದರ್ಶಿಸಲಾಗಿದೆ? ತ್ರಿಭುಜದ ಆಕೃತಿಗಳನ್ನು ಹೆಚ್ಚಿಗೆ ಪ್ರದರ್ಶಿಸಲಾಗಿದೆ. ತ್ರಿಭುಜದ ಆಕೃತಿಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರದರ್ಶಿಸಲಾಗಿದೆ. ಚಾರ್ಟ್ನಲ್ಲಿ ಯಾವುದನ್ನು ಪ್ರದರ್ಶಿಸಲಾದ ವೃತ್ತಗಳ ಸಂಖ್ಯೆ ನಾಲ್ಕು. ವೃತ್ತಗಳ ಸಂಖ್ಯೆ ನಾಲ್ಕು. ಚಾರ್ಟ್ನಲ್ಲಿ ಪ್ರದರ್ಶಿಸಲಾದ ಒಟ್ಟು ಚಿತ್ರಗಳ ಸಂಖ್ಯೆ ಎಷ್ಟು? ಚಾರ್ಟ್ನಲ್ಲಿ ಪ್ರದರ್ಶಿಸಲಾದ ಒಟ್ಟು ಚಿತ್ರಗಳ ಸಂಖ್ಯೆ ಎಷ್ಟು? ಹನ್ನೆರಡು. ಚತುರ್ಭುಜಗಳು ಆರು, ಪಂಚಭುಜಾಕೃತಿಗಳು ಏಳು, ವೃತ್ತಗಳ ಸಂಖ್ಯೆ ನಾಲ್ಕು. ಹನ್ನೆರಡು ಪ್ಲಸ್ ಆರು ಪ್ಲಸ್ ಏಳು ಪ್ಲಸ್ ನಾಲ್ಕು. ಹನ್ನೆರಡು ಆರು ಹದಿನೆಂಟು, ಏಳು ಇಪ್ಪತ್ತೈದು, ಒಂದು ನಾಲ್ಕು ಇಪ್ಪತ್ತೊಂಬತ್ತು. ಇವುಗಳಲ್ಲಿ ಸರಳ ರೇಖಾಕೃತಿಗಳು ಯಾವುವು? ಸರಳ ರೇಖಾಕೃತಿಗಳು ಯಾವುವು? ತ್ರಿಭುಜ, ಚತುರ್ಭುಜ ಮತ್ತು ಪಂಚಭುಜಾಕೃತಿಗಳು. ಇವು ಸರಳ ರೇಖಾಕೃತಿಗಳಿಗೆ ಉದಾಹರಣೆಗಳಾಗಿವೆ. ಇವು ಸರಳ ರೇಖಾಕೃತಿಗೆ ಉದಾಹರಣೆಗಳಾಗಿವೆ. ನಿಮ್ಮ ಶಾಲೆಯ ಗ್ರಂಥಾಲಯಕ್ಕೆ ಭೇಟಿ ಕೊಟ್ಟು ಅಲ್ಲಿರುವ ಕನ್ನಡ, ಇಂಗ್ಲಿಷ್, ಸಮಾಜ ವಿಜ್ಞಾನ ಇತರೆ ಸಂಬಂಧಿಸಿದಂತೆ ಇರುವ ಪುಸ್ತಕಗಳ ಅಂಕಿಅಂಶಗಳನ್ನು ಸಂಗ್ರಹಿಸಿ ಕೋಷ್ಟಕದಲ್ಲಿ ಬರೆಯಿರಿ. ಕನ್ನಡ. ನನ್ನ ಶಾಲೆಯ ಲೈಬ್ರರಿಯಲ್ಲಿ ಕನ್ನಡ ಪುಸ್ತಕಗಳ ಸಂಖ್ಯೆ ಇಪ್ಪತ್ತು, ಇಂಗ್ಲಿಷ್ ಹದಿನೈದು, ಸಮಾಜ ಇಪ್ಪತ್ತೈದು, ವಿಜ್ಞಾನ ವಿಜ್ಞಾನ ಪುಸ್ತಕಗಳ ಸಂಖ್ಯೆ ಹತ್ತು, ಇತರೆ ಪುಸ್ತಕಗಳ ಸಂಖ್ಯೆ ಐದು, ಜನರಲ್ ನಾಲೆಜ್ ಬುಕ್ಸ್. ಇವುಗಳನ್ನು ತಾಳೆ ಗುರುತುಗಳ ಮೂಲಕ ಹೇಳಬೇಕಾದ್ರೆ ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು ಐದು. ಐದರ ನಾಲ್ಕು ಗುಂಪು ಇಪ್ಪತ್ತು. ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು ಐದು. ಐದರ ಮೂರು ಗುಂಪು ಒಂದು ಎರಡು ಮೂರು ನಾಲ್ಕು ಐದು, ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು ಐದು. ಐದರ ಐದು ಗುಂಪು. ಇದರಲ್ಲಿ ಐದರ ಎರಡು ಗುಂಪು, ಐದರ ಎರಡು ಗುಂಪು ಹತ್ತು, ಐದರ ಒಂದು ಗುಂಪು ಐದು. ಈ ಅಂಕಿಅಂಶಗಳನ್ನು ಸ್ತಂಭ ನಕ್ಷೆಯಲ್ಲಿ ಪ್ರತಿನಿಧಿಸಿ ಎಂದು ಕೇಳಿದ್ದಾರೆ. ಈ ಅಂಕಿಅಂಶಗಳನ್ನು ಸ್ತಂಭ ನಕ್ಷೆಯಲ್ಲಿ ಪ್ರತಿನಿಧಿಸಿದಾಗ ಇಲ್ಲಿ ನಾವು ಸ್ತಂಭ ನಕ್ಷೆಗಳನ್ನು ಪ್ರತಿನಿಧಿಸಬೇಕಾದರೆ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು ಆಗಿ ತಗುತ್ತೇನೆ ತೆಗೆದುಕೊಳ್ಳುತ್ತೇನೆ. ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು. ಈ ಲೈಬ್ರರಿಯಲ್ಲಿ ನನ್ನ ಲೈಬ್ರರಿಯಲ್ಲಿ ಕನ್ನಡ ಪುಸ್ತಕಗಳ ಸಂಖ್ಯೆ ಇಪ್ಪತ್ತು ಆಗಿದೆ. ಕನ್ನಡ ಪುಸ್ತಕಗಳ ಸಂಖ್ಯೆ ಇಪ್ಪತ್ತು. ಕನ್ನಡ ಪುಸ್ತಕಗಳ ಸಂಖ್ಯೆ ಇಪ್ಪತ್ತು. ಇಂಗ್ಲೀಷ್ ಪುಸ್ತಕಗಳ ಸಂಖ್ಯೆ ಇಪ್ಪತ್ತೈದು. ಇಂಗ್ಲೀಷ್ ಪುಸ್ತಕಗಳ ಸಂಖ್ಯೆ ಇಪ್ಪತ್ತೈದು ಆಗಿದೆ. ಇಂಗ್ಲೀಷ್ ಪುಸ್ತಕಗಳ ಸಂಖ್ಯೆ ಹದಿನೈದು ಆಗಿದೆ. ಇಂಗ್ಲೀಷ್ ಪುಸ್ತಕಗಳ ಸಂಖ್ಯೆ ಹದಿನೈದು ಆಗಿದೆ. ನನ್ನ ಲೈಬ್ರರಿಯಲ್ಲಿ ಇಪ್ಪತ್ತೈದು ಸಮಾಜ ವಿಜ್ಞಾನ ಪುಸ್ತಕಗಳಿವೆ. ಸಮಾಜ ವಿಜ್ಞಾನ ಪುಸ್ತಕಗಳಿವೆ. ನಮ್ಮ ಲೈಬ್ರರಿಯಲ್ಲಿ ನಮ್ಮ ಲೈಬ್ರರಿಯಲ್ಲಿ ವಿಜ್ಞಾನ ಪುಸ್ತಕಗಳ ಸಂಖ್ಯೆ ಹತ್ತು. ಇತರೆ ಪುಸ್ತಕಗಳ ಸಂಖ್ಯೆ ಇತರೆ ಪುಸ್ತಕಗಳ ಸಂಖ್ಯೆ ಐದು ಆಗಿದೆ. ಇತರೆ ಪುಸ್ತಕಗಳ ಸಂಖ್ಯೆ ಐದು ಆಗಿದೆ. ಹೀಗೆ ನಾವು ಸ್ತಂಭ ನಕ್ಷೆಯನ್ನು ರಚಿಸಿದೆವು ನಮ್ಮ ಲೈಬ್ರರಿಯಲ್ಲಿನ ಬುಕ್ಕಿನ ಪ್ರಕಾರ. ಗ್ರಂಥಾಲಯದಲ್ಲಿ ಯಾವ ವಿಷಯದ ಪುಸ್ತಕಗಳು ಹೆಚ್ಚಿನ ಸಂಖ್ಯೆಯಲ್ಲಿವೆ? ಸಮಾಜ ವಿಜ್ಞಾನದ ಪುಸ್ತಕಗಳ ಸಂಖ್ಯೆ ಹೆಚ್ಚಿನಲ್ಲಿವೆ. ವಿಜ್ಞಾನ ಪುಸ್ತಕಗಳ ಸಂಖ್ಯೆ ಎಷ್ಟು? ವಿಜ್ಞಾನ ಪುಸ್ತಕಗಳ ಸಂಖ್ಯೆ ಹತ್ತು. ಅತಿ ಕಡಿಮೆ ಪ್ರಮಾಣದಲ್ಲಿ ಸಂಗ್ರಹವಾಗಿರುವ ಪುಸ್ತಕಗಳು ಇತರೆ ಪುಸ್ತಕಗಳು. ಗ್ರಂಥಾಲಯದಲ್ಲಿರುವ ಒಟ್ಟು ಪುಸ್ತಕಗಳ ಸಂಖ್ಯೆ ಒಟ್ಟು ಇಪ್ಪತ್ತು, ಹದಿನೈದು, ಮೂವತ್ತೈದು, ನಲವತ್ತು, ಅರವತ್ತು, ಎಪ್ಪತ್ತು, ಎಪ್ಪತ್ತೈದು. ಒಟ್ಟು ಪುಸ್ತಕಗಳ ಸಂಖ್ಯೆ ಎಪ್ಪತ್ತೈದು. ಇದನ್ನು ನಾವು ನಮ್ಮ ಗ್ರಂಥಾಲಯದಲ್ಲಿರುವ ಪುಸ್ತಕಗಳನ್ನು ಸ್ತಂಭ ನಕ್ಷೆಯಲ್ಲಿ ಹೇಳುವುದರ ಮೂಲಕ ಅಭ್ಯಾಸ ಮಾಡಿದೆವು. ಮುಂದಿನ ಪ್ರಶ್ನೆ, ಮುಂದಿನ ಸಂ ಪುನರ್ಮನನ ಹಾಳೆ ಇಪ್ಪತ್ತ್ನಾಲ್ಕು.